ಹೊನ್ನಾವರ ತಾಲೂಕಿನ ಉಪ್ಪೋಣಿಯಲ್ಲಿ ಕೆಡಿಸಿಸಿ ಬ್ಯಾಂಕ್ನ ಅರವತ್ತಾರನೇ ಶಾಖೆಯನ್ನು ಕೆಡಿಸಿಸಿ ಬ್ಯಾಂಕ್ ಉಪಾಧ್ಯಕ್ಷ ಮೋಹನ್ ದಾಸ್ ನಾಯಕ್ ಉದ್ಘಾಟಿಸಿದರು.
ಉಪ್ಪೋಣಿಯಲ್ಲಿ ಕೆಡಿಸಿಸಿ ಬ್ಯಾಂಕ್ ನೂತನ ಶಾಖೆಯನ್ನು ಉದ್ಘಾಟಿಸಿ ಮಾತನಾಡಿದ ಕೆಡಿಸಿಸಿ ಬ್ಯಾಂಕ್ ಉಪಾಧ್ಯಕ್ಷ ಮೋಹನ್ ದಾಸ್ ನಾಯಕ್ ಅವರು, ಕೆಡಿಸಿಸಿ ಬ್ಯಾಂಕ್ ರೈತರಿಗೆ, ಕೂಲಿ ಕಾರ್ಮಿಕರಿಗೆ, ಬಡ ಮಧ್ಯಮ ವರ್ಗದವರಿಗೆ ಸಾಲ ಸೌಲಭ್ಯ ನೀಡುತ್ತಾ ಬಂದಿದೆ. ಜಿಲ್ಲೆಯ ಸಹಕಾರಿ ರಂಗದಲ್ಲಿ ಕ್ರಾಂತಿ ಮೂಡಿಸಿದೆ. ಸಾಗುವಳಿ ಭೂಮಿಕಾರರ ನೆಲೆಯಾದ ಈ ಜಿಲ್ಲೆಯಲ್ಲಿ ಇಪ್ಪತ್ತೊಂದು ಹೊಸ ಶಾಖೆಗಳಿಗೆ ಅನುಮತಿ ಸಿಕ್ಕಿದೆ. ಮುಂದಿನ ದಿನಗಳಲ್ಲಿ ಬ್ಯಾಂಕ್ ಮತ್ತಷ್ಟು ಏಳಿಗೆ ಹೊಂದಿ ಇನ್ನಷ್ಟು ಸೇವೆ ನೀಡಲು ನಿಮ್ಮೆಲ್ಲರ ಸಹಕಾರ ಅಗತ್ಯ ಎಂದರು.
ಇದರಲ್ಲಿ ಸಂದೇಹ ಇಲ್ಲ. ಇದನ್ನ ಸಹಕಾರಿ ರಂಗದ ಕಾಶಿ ಅಂತಲೂ ಸಹ ಕರೀತಾರೆ. ಇಂಥ ಒಂದು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ನೂರ ನಾಲ್ಕು ವರ್ಷಗಳ ಹಿಂದೆ ಡಿ ಸಿ ಸಿ ಬ್ಯಾಂಕು ಉದ್ಘಾಟನೆಗೊಂಡಿತು. ಇದರ ಮೂಲವನ್ನ ಒಂದು ಸ್ವಲ್ಪ ಹೇಳ್ತೇನೆ, ಹೇಗೆ ಬ್ಯಾಂಕ್ ಪ್ರಾರಂಭ ಆಯ್ತು ಅಂತ. ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ಹತ್ತೊಂಬತ್ತನೇ ಶತಮಾನದ ಪೂರ್ವದಲ್ಲಿ ಸಹಕಾರಿ ಚಳವಳಿ ಜಸ್ಟ್ ಪ್ರಾರಂಭ ಆಗ್ತಾ ಇತ್ತು. ಉತ್ತರ ಕನ್ನಡ ಜಿಲ್ಲೆ ಅಂತ ಹೇಳಿದ್ರೆ ಸಾಗುವಳಿ ಭೂಮಿ ಕಡಿಮೆ, ಅರಣ್ಯ ಭೂಮಿ ಹೆಚ್ಚಿಗೆ, ಸಂಪರ್ಕ ಇಲ್ಲ, ಯಾವುದೇ ರೀತಿಯ ಕಮ್ಯುನಿಕೇಶನ್ ಮಾಡುವಂತ ಈ ಆವಾಗ ಮಾಧ್ಯಮಗಳು ಇಲ್ಲಾಗಿತ್ತು. ಅಂತ ಒಂದು ಸಮಯದಲ್ಲಿ ಸಾವಿರದ ಒಂಬೈನೂರ ಐದರ ಸಮೀಪ ಸಿರ್ಸಿಯಲ್ಲಿ ಒಂದು ಗ್ರಾಮೀಣ ಪತ್ತಿನ ಸಹಕಾರಿ ಸಂಘ ಅಂತ ಹೇಳಿ ಕೇಶವಾಯನವರ ಮುಖಂಡತ್ವದಲ್ಲಿ ನಡೆಯಿತು. ಅದೇ ಟೈಮಿಗೆ ಎಪ್ಪತ್ತೊಂದು ಸಂಘಗಳು ಸೇರ್ಕೊಂಡು ಉತ್ತರ ಕನ್ನಡ ಜಿಲ್ಲೆಯಲ್ಲೂ ಒಂದು ಮಧ್ಯವರ್ತಿ ಬ್ಯಾಂಕ್ ಅನ್ನ ಸ್ಥಾಪಿಸಬೇಕು ಅಂತ ಹೇಳಿ ಹತ್ತೊಂಬತ್ತು ಐದು ಹತ್ತೊಂಬತ್ ನೂರ ಇಪ್ಪತ್ತರಂದು ಒಂದು ಪ್ರಸ್ತಾವನೆಯನ್ನ ಸರ್ಕಾರಕ್ಕೆ ಕಳಿಸಿದ್ರು. ಆ ಪ್ರಸ್ತಾವನೆಯಲ್ಲಿ ಇವತ್ತು ಹೊನ್ನಾವರದವರು ಹೆಮ್ಮೆ ಪಡುವಂಥದ್ದಂದ್ರೆ ಎರಡು ಮಂದಿ ಪ್ರಸ್ತಾವನೆಗೆ ಸಹಿ ಹಾಕಿದ್ರು. ಅದರಲ್ಲಿ ಬಾಲಚಂದ್ರ ಮಂಜುನಾಥ್ ಬಸೂರ್ ಅಂತ ಹೇಳಿ ಒಬ್ರು, ಇನ್ನೊಬ್ರು ಮಂಜುನಾಥ್ ದೇವರು ಭಟ್ ಕರ್ಕಿಯವರು ಪ್ರಸ್ತಾವನೆಯನ್ನ ಕಳಿಸ್ಲಿಕ್ಕೆ ಹದಿನಾಲ್ಕು ಆರು ಸಾವಿರದ ಒಂಬೈನೂರ ಇಪ್ಪತ್ತರಂದು ನಮಗೆ ಆವಾಗ ಇದು ಬೊಂಬೈ ಪ್ರಾಂತದ್ದು ಇದು ಕಲೆಕ್ಟರ್ ಆಗಿದ್ದವರು ಹಬೆ ಅಂತ ಹೇಳಿ ಸಾಹೇಬ್ರು, ಅವರು ಹದಿನಾಲ್ಕು ಆರು ಹತ್ತೊಂಬತ್ ನೂರ ಇಪ್ಪತ್ತರಂದು ನಮಗೆ ಈ ಡಿ ಸಿ ಸಿ ಬ್ಯಾಂಕಿಗೆ ಪರ್ಮಿಷನ್ ಅನ್ನ ಕೊಟ್ಟರು. ಆ ಸಮಯದಲ್ಲಿ ರಾವ್ ಬಹದ್ದೂರ್ ಪುಂಡಲೀಕ್ ನಾರಾಯಣರಾವ್ ಪಂಡಿತ್ ಅನ್ನೋರು ಈ ಡಿ ಸಿ ಸಿ ಬ್ಯಾಂಕಿನ ಜನಕ ಅಂತ ಸಹ ಹೇಳ್ಬೋದು. ಇವತ್ತು ಈಗಾಗಲೇ ನಾಗರಾಜ ಹೆಗಡೆಯವರು ಹೇಳಿದ್ರು, ಅವತ್ತು ಪ್ರಾರಂಭ ಆಗಿದ್ದು ಪಂಡಿತ್ ಅವರ ಮುಖಂಡತ್ವದಲ್ಲಿ, ಇವತ್ತು ಪಂಡಿತ್ ಅವರ ಕಟ್ಟಡದಲ್ಲಿ ಈ ಬ್ಯಾಂಕ್ ಉದ್ಘಾಟನೆ ಬರ್ತಾ ಇದೆ. ಸಾವಿರದ ಒಂಬೈನೂರ ಎಪ್ಪತ್ತ್ ಮೂರರಲ್ಲಿ ಅತ್ಯಧಿಕ ಬ್ರಾಂಚ್ಗಳಂದ್ರೆ ಸಾವಿರದ ಎಪ್ಪತ್ತ ಎಪ್ಪತ್ಮೂರು ಒಂಬೈನೂರ ಎಪ್ಪತ್ತ್ ಮೂರರಲ್ಲಿ ಸಿಕ್ಕಿತ್ತು ಆರು ಬ್ರಾಂಚ್. ಅದರ ನಂತರದಲ್ಲಿ ಇವತ್ತು ನಮ್ಮ ಬ್ಯಾಂಕಿನ ಅಧ್ಯಕ್ಷರಾದ ಸಮರ್ಥ ಅಧ್ಯಕ್ಷರಾದಂತಹ ಹೆಬ್ಬಾರ್ ಅವರ ನೇತೃತ್ವದಲ್ಲಿ ಇಪ್ಪತ್ತೊಂದು ಬ್ರಾಂಚ್ಗಳು ಪರ್ಮಿಷನ್ ಸಿಕ್ಕಿದೆ.
ಕೆಡಿಸಿಸಿ ಬ್ಯಾಂಕ್ ನಿರ್ದೇಶಕ ಶಿವಾನಂದ ಹೆಗಡೆ ಕಡತೋಕ ಮಾತನಾಡಿ, ನೂರ ನಾಲ್ಕು ವರ್ಷಗಳ ಇತಿಹಾಸವುಳ್ಳ ಜಿಲ್ಲೆಯ ಜನತೆಯ ಮನೆ ಮಾತಾಗಿರುವ ಕೆಡಿಸಿಸಿ ಬ್ಯಾಂಕ್ ನಿರಂತರವಾಗಿ ಲಾಭ ಗಳಿಸುತ್ತಾ ಸಹಕಾರಿ ಕ್ಷೇತ್ರದಲ್ಲಿ ಇತಿಹಾಸ ರಚಿಸಿದೆ ಎನ್ನುವುದಕ್ಕೆ ಹೆಮ್ಮೆ ಎನಿಸುತ್ತಿದೆ. ರಾಷ್ಟ್ರೀಕೃತ ಬ್ಯಾಂಕಿನಲ್ಲಿ ಸಿಬ್ಬಂದಿಗಳಿಂದ ಸರಿಯಾದ ಸಹಕಾರ ಸಿಗುವುದಿಲ್ಲ. ಹಲವು ಅಧಿಕಾರಿಗಳಿಗೆ ಸ್ಥಳೀಯ ಭಾಷೆಯೇ ಬರುವುದಿಲ್ಲ. ಹಾಗಾಗಿ ಗ್ರಾಹಕರು ತುಂಬಾ ಕಷ್ಟ ಅನುಭವಿಸುವ ಪರಿಸ್ಥಿತಿ ಎದುರಾಗಿದೆ. ಆದರೆ ನಮ್ಮ ಬ್ಯಾಂಕಿನಲ್ಲಿ ಸ್ಥಳೀಯರೇ ಹೆಚ್ಚಿನ ಸಿಬ್ಬಂದಿಗಳಿದ್ದು ಅವರಿಗೆ ಗ್ರಾಹಕರ ಕಷ್ಟ ಸುಖಗಳ ಅರಿವಿದ್ದು ಸದಾ ಸಹಕಾರ ನೀಡುತ್ತಾರೆ.
ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಗ್ರಾಹಕರಿಗೆ ತ್ವರಿತಗತಿಯ ಸೇವೆ ನೀಡಲು ಸಿದ್ಧರಿದ್ದೇವೆ ಎಂದರು.
ಕೆಡಿಸಿಸಿ ಬ್ಯಾಂಕ್ ಬಹುತೇಕ ಎಲ್ಲ ಜನರ ಅಚ್ಚುಮೆಚ್ಚಿನ ಬ್ಯಾಂಕ್ ಇದು. ಕೆಡಿಸಿಸಿ ಬ್ಯಾಂಕ್ನಲ್ಲಿ ಸಿಗುವಂತ ಸೇವೆ ಬಹುತೇಕ ಯಾವ ಬ್ಯಾಂಕಲ್ಲೂ ಸಿಗೋದಿಲ್ಲ. ಬಹಳ ಅತ್ಯುತ್ತಮವಾದಂಥ ನಗುಮುಖದ ಸೇವೆ ಇಲ್ಲಿ ದೊರೆಯುತ್ತದೆ. ರೈತರಿಗೆ ಅತ್ಯಂತ ಹೆಚ್ಚಿನ ಸವಲತ್ತುಗಳನ್ನು ನಾವು ನೀಡ್ತಾ ಇದ್ದೇವೆ. ರೈತರ ಅಚ್ಚುಮೆಚ್ಚಿನ ಬ್ಯಾಂಕ್ ಇದು. ಇವತ್ತು ಎಲ್ಲರೂ ಕೂಡ ಕೆಡಿಸಿಸಿ ಬ್ಯಾಂಕ್ ಹೊನ್ನಾವರದ ಶಾಖೆಗೆ ಹೋಗ್ಬೇಕಾಗಿತ್ತು ಇಲ್ಲಿಂದ ಎಲ್ಲರೂ ರೈತರು ಕೂಡ. ಹಾಗಾಗಿ ನಾವು ಆಡಳಿತ ಮಂಡಳಿಯವರು ಎಲ್ಲ ವಿಚಾರ ಮಾಡಿ ಎಲ್ಲ ಗ್ರಾಮೀಣ ಭಾಗಗಳಲ್ಲಿ ಶಾಖೆಗಳಾಗಬೇಕು, ಯಾವ ರೈತರಿಗೂ ಕೂಡ ತೊಂದರೆ ಆಗಬಾರದು. ರೈತರ ಮನೆ ಬಾಗಿಲಿಗೆ ನಾವು ಬ್ಯಾಂಕನ್ನು ತೆಗೆದುಕೊಂಡು ಹೋಗಬೇಕು. ನಮ್ಮ ಬಾಗಿಲಿಗೆ ರೈತರು ಬರೋದಕ್ಕಿಂತ ನಾವು ರೈತರ ಮನೆ ಬಾಗಿಲಿಗೆ ಬ್ಯಾಂಕನ್ನು ತೆಗೆದುಕೊಂಡು ಹೋಗಬೇಕು ಹೇಳುವಂತ ಒಂದು ನಿಟ್ಟಿನಲ್ಲಿ ಇವತ್ತು ಇಪ್ಪತ್ತೊಂದು ಶಾಖೆಗಳನ್ನ ಜಿಲ್ಲೆಯಾದ್ಯಂತ ಪ್ರಾರಂಭ ಮಾಡ್ತಾ ಇದ್ದೇವೆ. ಐವತ್ಮೂರು ಶಾಖೆಗಳು ಈಗಾಗಲೇ ಇದ್ದಾವೆ. ಈಗ ಇಪ್ಪತ್ತೊಂದು ಶಾಖೆಗಳಾಗುವುದರ ಮೂಲಕ ಒಟ್ಟು ಎಪ್ಪತ್ನಾಲ್ಕು ಶಾಖೆಗಳು ಇನ್ನು ಕೆಲವೇ ದಿನಗಳಲ್ಲಿ ಪ್ರಾರಂಭ ಆಗ್ತಾ ಇದ್ದಾವೆ. ನಾವು ನಿಮಗಾಗಿ, ರೈತರಿಗಾಗಿ, ಇಲ್ಲಿಯ ಗ್ರಾಮೀಣ ಜನರಿಗಾಗಿ ಈ ಶಾಖೆಯನ್ನು ಪ್ರಾರಂಭ ಮಾಡ್ತಾ ಇದ್ದೇವೆ. ನೀವು ಕೂಡ ಇಲ್ಲಿ ಖಾತೆಯನ್ನು ತೆರಿಬೇಕು, ಇಲ್ಲಿ ವ್ಯವಹಾರ ಮಾಡಬೇಕು. ಇಲ್ಲಿ ಸ್ಥಳೀಕರಾದಂತ ಒಬ್ಬ ಮ್ಯಾನೇಜರ್ ಅನ್ನು ಕೂಡ ನಿಮಗೆ ಕೊಟ್ಟಿದ್ದೇವೆ, ನಾಗರತ್ನ ಭಟ್ ಅವರನ್ನ.
ಕೆಡಿಸಿಸಿ ಬ್ಯಾಂಕ್ ಸಿರಸಿ ಪ್ರಧಾನ ಶಾಖೆಯ ವ್ಯವಸ್ಥಾಪಕ ನಿರ್ದೇಶಕ ಶ್ರೀಕಾಂತ್ ಭಟ್ ಪ್ರಾಸ್ತಾವಿಕವಾಗಿ ಮಾತನಾಡಿ, ಬ್ಯಾಂಕು ನಡೆದು ಬಂದ ಹಾದಿ ಹಾಗೂ ಸಾಧನೆ ಕುರಿತು ವಿವರಿಸಿದರು. ಇಂದು ಕೆಡಿಸಿಸಿ ಬ್ಯಾಂಕ್ ನಾಲ್ಕು ಸಾವಿರ ಕೋಟಿ ದುಡಿಯುವ ಬಂಡವಾಳ ಹೊಂದಿದೆ. ಗ್ರಾಹಕರು ಸಾಲ ಪಡೆದು ತಮ್ಮ ಏಳಿಗೆಯ ಜೊತೆ ಬ್ಯಾಂಕಿನ ಏಳಿಗೆಗೂ ಕಾರಣೀಭೂತರಾಗಿದ್ದಾರೆ ಎಂದರು. ಕೆಡಿಸಿಸಿ ಬ್ಯಾಂಕ್ ನಿರ್ದೇಶಕ ವಿಶ್ವನಾಥ್ ಭಟ್, ಮಾಜಿ ನಿರ್ದೇಶಕರಾದ ಪಿಎಸ್ ಭಟ್ ಉಪ್ಪೋಣಿ, ಆರ್ಎಸ್ ರಾಯ್ಕರ್, ಕಟ್ಟಡ ಮಾಲೀಕರಾದ ಡಾಕ್ಟರ್ ಎಂಎಸ್ ಪಂಡಿತ್, ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಸುನೀತಾ ಹೆಗಡೆ, ಗಣೇಶ್ ನಾಯ್ಕ್, ಮಂಜುನಾಥ್ ನಾಯ್ಕ್, ಯೋಗೀಶ್ ರಾಯ್ಕರ್, ಟಿಎನ್ ಭಟ್, ಪಿಟಿ ನಾಯ್ಕ್, ವಿನೋದ್ ನಾಯ್ಕ್ ಮಾವಿನಹೊಳೆ ಮತ್ತಿತರರು ಇದ್ದರು. ಉಪ್ಪೋಣಿ ಶಾಖೆಯ ಪ್ರಭಾರ ಮ್ಯಾನೇಜರ್ ನಾಗರತ್ನ ಭಟ್ ಸ್ವಾಗತಿಸಿದರು. ಅರೆಯಂಗಡಿ ಶಾಖೆಯ ಮ್ಯಾನೇಜರ್ ನಾಗರಾಜ್ ಕಾಸ್ಕಡ್ ನಿರ್ವಹಿಸಿದರು. ಗಿರೀಶ್ ಮಾಡಗೇರಿ ವಂದಿಸಿದರು. ಧಾರ್ಮಿಕ ಕಾರ್ಯಕ್ರಮಗಳೊಂದಿಗೆ ನೂತನ ಶಾಖೆ ಲೋಕಾರ್ಪಣೆಗೊಳಿಸಲಾಯಿತು. Canara plus news, Honnavar.